39ನೇ ಪ್ರಶ್ನೆಯನ್ನ ಗಮನಿಸಿ. 2, 5, 8, so on ಈ ಸಮಾಂತರ ಶ್ರೇಣಿಯ 30ನೆಯ ಪದವನ್ನ ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಸೊ ಇಲ್ಲಿ ದತ್ತ ಸಮಾಂತರ ಶ್ರೇಣಿಯಲ್ಲಿ ಮೊದಲನೆಯ ಪದ ಎ is equal to 2, ಸಾಮಾನ್ಯ ವ್ಯತ್ಯಾಸ d is equal to a2 minus a1, 5 minus 2 is equal to 3. So ಇಲ್ಲಿ ಕಂಡುಹಿಡಿಯಬೇಕಾದ ಪದದ ಸಂಖ್ಯೆ n is equal to 30. So ಇಲ್ಲಿ ಎನ್ನನೇ ಪದದ ಸೂತ್ರವನ್ನ ಬಳಸಿ a n is equal to a plus n minus 1 into d. So a 30ನೆಯ ಪದವನ್ನ ಕಂಡುಹಿಡಿಯೋಣ. ಸೊ 2 ಪ್ಲಸ್ 30 ಮೈನಸ್ 1 ಇಂಟು ಡಿ ಎಷ್ಟು ಹೇಳಿ? 3 is equal to 2 plus 29 into 3. So 2 plus ಒಂಬತ್ತು ಮೂರ್ಲೆ 27, ಏಳು ಏಳು ಎಂಟು, 87 ಆಗುತ್ತೆ. ಸೊ is equal to 89. So ಹಾಗಾಗಿ ಇಲ್ಲಿ ಸಮಾಂತರ ಶ್ರೇಣಿಯ 30ನೆಯ ಪದ ಯಾವುದು? 89 ಆಗಿದೆ.